ಸಿನಿಮಾ ರಂಗದ ಟಾಪ್ ನಟಿಯಾಗಿ ಮಿಂಚಿದ್ದ ನಟಿ ಲಕ್ಷ್ಮಿ ವೈಯಕ್ತಿಕ ಜೀವನದಲ್ಲಿ ಅನೇಕ ಏಳುಬೀಳುಗಳನ್ನು ಕಂಡಿದ್ದಾರೆ. ಮದುವೆ ವಿಚಾರವಾಗಿ ನಟಿ ಲಕ್ಷ್ಮಿ ಅಪಾರ ಟೀಕೆಗೆ ಗುರಿಯಾಗಿದ್ದಾರೆ. ನಟಿ ಲಕ್ಷ್ಮಿ ಅವರಿಗೆ ಹದಿನೇಳನೇ ವಯಸ್ಸಿಗೆ ಭಾಸ್ಕರ್ ಅನ್ನೋರ ಜೊತೆಗೆ ಅವರ ಕುಟುಂಬಸ್ಥರು ಮದುವೆ ಮಾಡ್ತಾರೆ. ಭಾಸ್ಕರ್ ಅವರು ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ರು. ಇನ್ನು ಲಕ್ಷ್ಮಿ ಅವರು ತಮ್ಮ ಹತ್ತೊಂಬತ್ತನೇ ವಯಸ್ಸಿಗೆ ಒಂದು ಹೆಣ್ಣು ಮಗುವಿನ ತಾಯಿ ಆಗ್ತಾರೆ. ಆ ಹೆಣ್ಣು ಮಗುವೇ ಐಶ್ವರ್ಯ. ಮದುವೆ ಮಗು ಆದ ನಂತರವೂ ಲಕ್ಷ್ಮಿ ಚಿತ್ರರಂಗದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ರು. ಮದುವೆಗೂ ಮುನ್ನವೇ ನಟಿ ಲಕ್ಷ್ಮಿ ಅವರು ಒಂದಷ್ಟು ಷರತ್ತುಗಳನ್ನು ಹಾಕಿಯೇ ಭಾಸ್ಕರ್ ಅವರನ್ನ ಕೈ ಹಿಡಿದಿದ್ರು. ಆ ಕಂಡೀಷನ್ ಏನಂದ್ರೆ, ಮದುವೆ ಬಳಿಕ ತಮ್ಮ ಸಿನಿ ಬದುಕಿನಲ್ಲಿ ಮುಂದುವರಿಯುತ್ತೇನೆ, ಸಿನಿಮಾಗಳಲ್ಲಿ ಅಭಿನಯಿಸುತ್ತೇನೆ, ಅದಕ್ಕೆ ನಿಮ್ಮ ಕಡೆಯಿಂದ ಯಾವುದೇ ರೆಸ್ಟ್ರಿಕ್ಷನ್ ಇರಬಾರದು ಅಂತ. ಅದಕ್ಕೆ ಭಾಸ್ಕರ್ ಕೂಡ ಒಪ್ಪಿಕೊಂಡಿದ್ರಂತೆ. ಹಾಗಾಗಿ ಮದುವೆಯ ಬಳಿಕವೂ ಯಾವುದೇ ಅಡೆತಡೆ ಇಲ್ಲದೆ ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡ ಲಕ್ಷ್ಮಿ ಅವರಿಗೆ ಅವಕಾಶಗಳೇನು ಕಡಿಮೆ ಆಗಲಿಲ್ಲ. ಇನ್ನು ಸಿನಿಮಾ ಸಿನಿಮಾ ಅಂತ ಬ್ಯುಸಿಯಾದ ಲಕ್ಷ್ಮಿ ಅವರು ತಮ್ಮ ಕುಟುಂಬಕ್ಕೆ, ಗಂಡ ಮಗಳಿಗೂ ಟೈಮ್ ಕೊಡ್ತಿರ್ಲಿಲ್ವಂತೆ. ತುಂಬಾ ದಿನಗಳವರೆಗೂ ಇದು ಮುಂದುವರಿಯುತ್ತೆ. ಕೊನೆಗೆ ಭಾಸ್ಕರ್ ಅವರು ಲಕ್ಷ್ಮಿ ಅವರಿಗೆ ಸಿನಿಮಾ ಶೂಟಿಂಗ್ಗಳಿಗೆ ಹೋಗೋದು ಬೇಡ ಅಂತ ಹೇಳೋಕೆ ಶುರು ಮಾಡ್ತಾರಂತೆ. ಆದ್ರೆ ಲಕ್ಷ್ಮಿ ಅವರು ತಮ್ಮ ನಟನೆಯನ್ನು ನಿಲ್ಲಿಸಲಿಲ್ಲ. ಇದರಿಂದ ಗಂಡ ಹೆಂಡತಿ ನಡುವೆ ಮನಸ್ತಾಪ ಹೆಚ್ಚಾಗುತ್ತದೆ. ಕೊನೆಗೆ ಡಿವೋರ್ಸ್ ವರೆಗೂ ಬರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾಸ್ಕರ್ ಲಕ್ಷ್ಮಿ ವಿಚ್ಛೇದನ ಪಡೆಯುತ್ತಾರೆ. ಬಳಿಕ ಲಕ್ಷ್ಮಿ ತಮ್ಮ ವೃತ್ತಿಯಲ್ಲಿ ಬ್ಯುಸಿ ಆಗ್ತಾರೆ. ಕೆಲ ಸಮಯದ ನಂತರ ನಟಿ ಲಕ್ಷ್ಮಿ ಅವರ ಬಾಳಿಗೆ ಬಂದದ್ದೇ ಮಲಯಾಳಂ ಚಿತ್ರ ನಿರ್ಮಾಪಕ ಮತ್ತು ನಟ ಮೋಹನ್ ಶರ್ಮಾ. ಆದರೆ ಈ ದಾಂಪತ್ಯ ಜೀವನವೂ ಕೂಡ ಹೆಚ್ಚು ವರ್ಷ ಇರಲೇ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಜೋಡಿ ಪ್ರೀತಿಸಿ ಮದುವೆಯಾಯಿತು. ಬಳಿಕ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಎದುರಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಡಿವೋರ್ಸ್ ಪಡೆದು ದೂರವಾದರು. ಇನ್ನು ಕೆಲ ವರ್ಷಗಳ ಹಿಂದೆ ಮೋಹನ್ ಶರ್ಮಾ ತಮ್ಮ ಮತ್ತು ಲಕ್ಷ್ಮಿ ಅವರ ಮದುವೆಯ ಬಗ್ಗೆ ಮಾತನಾಡಿದ್ರು. ನಾನು ಮತ್ತು ಲಕ್ಷ್ಮಿ ಬಹಳಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದೀವಿ. ಆದರೆ ಲಕ್ಷ್ಮಿ ನನ್ನನ್ನು ಇಷ್ಟಪಡುತ್ತಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಅದೊಂದು ದಿನ ನೀವು ನನ್ನ ಜೊತೆಗೆ ಶಾಪಿಂಗ್ ಮಾಡಲು ಬರುತ್ತೀರಾ ಅಂತ ಲಕ್ಷ್ಮಿ ನಟ ಮೋಹನ್ ಅವರಿಗೆ ಕೇಳಿದರಂತೆ. ಅಂತೆಯೇ ಮೋಹನ್ ಲಕ್ಷ್ಮಿ ಅವರು ಹೇಳಿದ ಕಡೆಯೆಲ್ಲ ಕರೆದುಕೊಂಡು ಹೋಗಿ ಶಾಪಿಂಗ್ ಮಾಡಿಸಿದರಂತೆ. ಅಂದು ಮೋಹನ್ ಅಂಗಡಿಯೊಂದರಲ್ಲಿ ಸೆಂಟ್ ಬಾಟಲ್ ಪರ್ಚೇಸ್ ಮಾಡಲು ಮುಂದಾಗುತ್ತಾರೆ. ಆದರೆ ಅದರ ಬೆಲೆ ಐನೂರು ರೂಪಾಯಿ, ಹಾಗಾಗಿ ರೇಟ್ ಜಾಸ್ತಿ, ತಗೊಳ್ಳೋದು ಬೇಡ ಅಂತ ಸುಮ್ಮನಾದ್ರಂತೆ. ಆದ್ರೆ ಸರ್ಪ್ರೈಸ್ ಎಂಬಂತೆ ಅಂಗಡಿಯಲ್ಲಿ ನೋಡಿದ ಆ ಸೆಂಟ್ ಬಾಟಲ್ ಕಾರ್ನಲ್ಲಿ ಇತ್ತಂತೆ. ಆ ಸೆಂಟ್ ಬಾಟಲ್ ಲಕ್ಷ್ಮಿ ಅವರು ಮೋಹನ್ ಅವರಿಗೆ ಗಿಫ್ಟ್ ಆಗಿ ನೀಡಿದ್ರಂತೆ. ಅಲ್ಲೇ ನನಗೆ ನೀನಂದ್ರೆ ತುಂಬಾ ಇಷ್ಟ, ನಿಮ್ಮ ಜೀವನದಲ್ಲಿ ನನಗೂ ಅವಕಾಶ ಕೊಟ್ರೆ ನಿಮ್ಮ ನಾಯಿಯಂತೆ ಇರುತ್ತೇನೆ ಅಂತ ಲಕ್ಷ್ಮಿ ಪ್ರೇಮ ನಿವೇದನೆ ಮಾಡಿಕೊಂಡ್ರು ಎಂದು ಮೋಹನ್ ಹೇಳಿಕೊಂಡಿದ್ದಾರೆ. ಅಲ್ಲದೆ ಲಕ್ಷ್ಮಿ ಹೇಳಿದ ಮಾತುಗಳನ್ನು ಕೇಳಿ ಶಾಕ್ ಆಗಿ ಏನು ಉತ್ತರ ನೀಡಬೇಕೆಂಬುದೇ ನನಗೆ ಗೊತ್ತಾಗಲಿಲ್ಲ. ಅದೇ ಮೊದಲ ಸಲ ಒಬ್ಬ ಹುಡುಗಿ ನನಗೆ ಪ್ರೇಮ ನಿವೇದನೆ ಮಾಡಿದ್ದಳು ಎಂದು ಮೋಹನ್ ಶರ್ಮಾ ಅಂದಿನ ಸಂಗತಿ ತಿಳಿಸಿದ್ದರು. ಇನ್ನು ಮುಂದುವರೆದು ಮಾತನಾಡಿದ ಮೋಹನ್ ಶರ್ಮಾ, ಲಕ್ಷ್ಮಿ ಮಾತನ್ನು ನಾನು ಅಂದೇ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡೆ. ಅವತ್ತು ರಾತ್ರಿ ನನಗೆ ನಿದ್ದೆಯೇ ಬರಲಿಲ್ಲ.
ಮರುದಿನ ಲಕ್ಷ್ಮಿ ನನಗೆ ಕಾಲ್ ಮಾಡಿ ರೂಮ್ಗೆ ಬರುವಂತೆ ಹೇಳಿದರು. ಅಲ್ಲಿ ಏನೋ ನಡೆಯಬಹುದು ಎಂದು ನಾನು ಊಹೆ ಮಾಡಿದ್ದೆ. ನೇರವಾಗಿ ಹೋಟೆಲ್ ರೂಮ್ಗೆ ಹೋದೆ. ಆಗ ಲಕ್ಷ್ಮಿ ನಾವಿಬ್ಬರು ಮದುವೆ ಆಗೋಣವೇ ಎಂದು ಕೇಳಿದ್ರು. ಆದ್ರೆ ಸದ್ಯ ನನಗೆ ನನ್ನ ವೃತ್ತಿ ಕಡೆ ಗಮನ ಕೊಡಬೇಕಾಗಿದೆ, ಮದುವೆ ಕುರಿತು ನಾನು ಇನ್ನೂ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದೆ. ನಾನು ಗೌರವಾನ್ವಿತ ಕುಟುಂಬದಿಂದ ಬಂದವನು, ಮದುವೆ ಆಗದೆ ನಾನು ಏನನ್ನೂ ಮಾಡಲು ಇಷ್ಟಪಡಲಿಲ್ಲ. ಹಾಗಾಗಿ ಲಕ್ಷ್ಮಿ ಬಳಿಯೇ ಕುಂಕುಮ ಪಡೆದು ಅವಳ ಹಣೆಗೆ ಹಚ್ಚಿದೆ. ಆ ರಾತ್ರಿಯೇ ನಾವಿಬ್ಬರು ಗಂಡ ಹೆಂಡತಿಯಾದವು. ಚೆನ್ನೈಗೆ ಬಂದು ವಕೀಲರ ಮೂಲಕ ಮಾಧ್ಯಮಗಳಿಗೆ ನಮ್ಮ ಮದುವೆ ವಿಚಾರ ತಿಳಿಸಿದೆವು. ಆದರೆ ಎಲ್ಲವೂ ಅಂದುಕೊಂಡಂತೆ ಆಗಲಿಲ್ಲ. ನನ್ನ ಮತ್ತು ಲಕ್ಷ್ಮಿ ಮದುವೆಯ ಸಂಬಂಧ ಹೆಚ್ಚು ದಿನ ಉಳಿಯಲಿಲ್ಲ ಎಂದು ಮೋಹನ್ ಶರ್ಮಾ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಭಾಸ್ಕರ್ ಮತ್ತು ಮೋಹನ್ ಶರ್ಮಾ ಜೊತೆಗಿನ ದಾಂಪತ್ಯ ಮುರಿದು ಬಿದ್ದ ಬಳಿಕ ಲಕ್ಷ್ಮಿ ಅವರ ಬದುಕಿಗೆ ಮತ್ತೊಬ್ಬ ವ್ಯಕ್ತಿಯ ಎಂಟ್ರಿ ಆಗುತ್ತೆ. ಹಾಗಿದ್ರೆ ಯಾರವರು? ಸದ್ಯಕ್ಕೆ ಲಕ್ಷ್ಮಿ ಅವರ ಜೀವನ ಹೇಗಿದೆ ಎಂಬುದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.